ದಿನೇ ದಿನೇ ಕಾಫಿ ಪ್ರಿಯರ ಸಂಖ್ಯೆ ಹೆಚ್ಚಾಗ್ತಿದೆ. ಅದರಲ್ಲೂ ಪ್ರತಿದಿನ ಮುಂಜಾನೆಯಿಂದ ರಾತ್ರಿ ಮಲಗುವವರೆಗೆ ನಾಲ್ಕರಿಂದ ಐದು ಬಾರಿ ಕಾಫಿ ಕುಡಿಯುವವರ ಸಂಖ್ಯೆ ಹೆಚ್ಚಾಗಿದೆ. ಈ ರೀತಿ ಕಾಫಿ ಕುಡಿಯೋದನ್ನ ಚಟ ಆಗಿಸ್ಕೊಂಡಿರೋರ್ಗೆ ಆರೋಗ್ಯ ತಜ್ಞರು ಕೆಲವೊಂದು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ತಜ್ಞರ ಪ್ರಕಾರ ಕಾಫಿಯಲ್ಲಿ ಟೈಪ್ ಟೂ ಮಧುಮೇಹ, ಖಿನ್ನತೆ ಮತ್ತು ಒತ್ತಡವನ್ನ ಕಡಿಮೆ ಮಾಡೋ ಸಾಮರ್ಥ್ಯವಿದೆ. ಇದು ಖುಷಿಯ ವಿಚಾರ. ಆದ್ರೆ ಕೆಲವರಿಗೆ ಕಾಫಿಯಲ್ಲಿರೋ caffeine ವಿಲನ್ ಆಗಿ ಕೆಲಸ ಮಾಡುತ್ತೆ. ಅದರಲ್ಲೂ ನಿದ್ರಾಹೀನತೆಯಿಂದ ಬಳಲುತ್ತಿರುವವರು ಯಾವುದೇ ಕಾರಣಕ್ಕೂ ಕಾಫಿ ಕುಡಿಬಾರದು. ಯಾಕಂದ್ರೆ ಕಾಫಿ ಸಹಜ ನಿದ್ರೆಗೆ ತೊಂದರೆಯುಂಟು ಮಾಡುತ್ತೆ. ಇನ್ನು ಕಡಿಮೆ ಚಯಾಪಚಯ ಶಕ್ತಿ ಹೊಂದಿರುವವರು ಕಾಫಿಯನ್ನ ತ್ಯಜಿಸಬೇಕು. ಇಲ್ಲವಾದಲ್ಲಿ ದೇಹದ ವಿಟಮಿನ್ ಅನ್ನ ಹೀರಿಕೊಂಡು ಹೊಟ್ಟೆ ಉಬ್ಬುವಿಕೆಗೆ ಕಾರಣವಾಗೋದಲ್ಲದೆ ಅನಿಯಮಿತ ಹೃದಯ ಬಡಿತ ಪ್ರಾರಂಭವಾಗತ್ತೆ. ಇನ್ನು ಹೆದರಿಕೆಯಿಂದ ಬಳಲುತ್ತಿರುವವರು ಸಹ ಹೆಚ್ಚು ಕಾಫಿ ಕುಡಿಯೋದ್ರಿಂದ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತೆ. ಹಾಗಾಗಿ ಈ ಸಮಸ್ಯೆಯಿಂದ ಬಳಲುತ್ತಿರುವವರು ಕಾಫಿ ಸೇವನೆಯನ್ನ ತ್ಯಜಿಸಿ ಪರ್ಯಾಯ ಪಾನೀಯ ಕುಡಿದ್ರೆ ಒಳ್ಳೇದು ಅಂತಾರೆ ತಜ್ಞರು.